Bigg Boss season ಹನ್ನೊಂದರ ಹದಿಮೂರನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಈಗ ಆರಂಭವಾಗಿದ್ದು, ಇದರಲ್ಲಿ ಧನ್ರಾಜ್, ಐಶ್ವರ್ಯ, ಭವ್ಯ, ಗೌತಮಿ, ಮಂಜು ಹಾಗೂ ಚೈತ್ರ ಈ ಆರು ಜನರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದರು. ಆದರೆ ಕೊನೆಯದಾಗಿ ಐಶ್ವರ್ಯ ಹಾಗೂ ಭವ್ಯ ಅವರು ಈಗ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಉಳಿದಿದ್ದು, ಇವರಿಬ್ಬರ ಮಧ್ಯೆ ಈಗ ಕೊನೆಯದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿಸಲಾಗುತ್ತಿದೆ. ಹೌದು, ಟಾಸ್ಕ್ ರೂಮ್ನಲ್ಲಿ ಟೈಮ್ ಟೈಮ್ಗೆ ಲೈಟ್ ಆನ್ ಹಾಗೂ ಆಫ್ ಆಗುತ್ತಿರುತ್ತದೆ. ಆ ಸಮಯದಲ್ಲಿ ಬಿಗ್ ಬಾಸ್ ಸೂಚಿಸುವ ಬಣ್ಣದ ಡಬ್ಬಿಯನ್ನ ಸರಿಯಾದ ಬಣ್ಣದ ಪೆಡೆಸ್ಟೈಲ್ ಮೇಲೆ ಇಡಬೇಕು. ಇದೇ ರೀತಿ ಎಲ್ಲಾ ಬಣ್ಣದ ಡಬ್ಬಿಯನ್ನ ಸರಿಯಾಗಿ ಪೆಡೆಸ್ಟೈಲ್ ಮೇಲೆ ಇಟ್ಟು ಮೊದಲು ಗಂಟೆ ಯಾರು ಬಾರಿಸುತ್ತಾರೋ ಅವರು ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಿದ್ದರು. ಹೌದು, ಭವ್ಯ ಹಾಗೂ ಐಶ್ವರ್ಯ ಇವರಿಬ್ಬರು ಎಲ್ಲಾ ಬಣ್ಣದ ಡಬ್ಬಿಯನ್ನ ಸರಿಯಾಗಿ ಪೆಡೆಸ್ಟೈಲ್ ಮೇಲೆ ಇಟ್ಟಿದ್ದು, ಕೊನೆಯಲ್ಲಿ ಗಂಟೆಯನ್ನ ಬಾರಿಸುವ ಸಮಯದಲ್ಲಿ ಭವ್ಯ ಅವರು ಮೊದಲು ಗಂಟೆಯನ್ನ ಬಾರಿಸುವ ಮೂಲಕ ಈ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುತ್ತಾರೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿಮೂರನೇ ವಾರದ ಕ್ಯಾಪ್ಟನ್ ಆಗಿ ಭವ್ಯ ಅವರು ಆಯ್ಕೆಯಾಗಿರುತ್ತಾರೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ತ್ರಿವಿಕ್ರಮ್, ಮೋಕ್ಷಿತಾ, ರಜತ್ ಹಾಗೂ ಹನುಮಂತ ಈ ನಾಲ್ಕು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಈ ವಾರ ಯಾವುದೇ ಎಲಿಮಿನೇಷನ್ ಇರುವುದಿಲ್ಲ. ಹಾಗೆ ಹನ್ನೆರಡನೇ ವಾರದ ಉತ್ತಮ ಹಾಗೂ ಕಳಪೆಯಲ್ಲಿ ಚೈತ್ರ ಅವರಿಗೆ ಕಳಪೆ ಸಿಕ್ಕಿರುತ್ತದೆ. ಹೌದು, ಸತತವಾಗಿ ನಾಲ್ಕನೆಯ ಬಾರಿ ಚೈತ್ರ ಅವರಿಗೆ ಕಳಪೆ ಸಿಕ್ಕಿರುತ್ತದೆ. ಇನ್ನು ಈ ವಾರದ ಉತ್ತಮ ಯಾರಿಗೆ ಸಿಗಬೇಕು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.